ಮುಂದಿನ ಸುದ್ದಿ ಹೋಗೋಣ. ಪಾದಕ್ಕೆ ಚಿಕಿತ್ಸೆ, ಜೀವಕ್ಕೆ ಕುತ್ತು, ಆರೋಗ್ಯವಂತ ಮಗು ಸಾವು, ಮಿಮ್ಸ್ ಆಸ್ಪತ್ರೆಯಲ್ಲಿ ಎಡವಟ್ಟು, ಸಾನ್ವಿ ಸಾವು ಯಾರು ಹೊಣೆ? ಮಂಡ್ಯದಲ್ಲಿ ಟ್ರಾಫಿಕ್ ಪೊಲೀಸರ ಎಡವಟ್ಟಿನಿಂದ ಒಂದು ಅಮಾಯಕ ಜೀವ ಸಾವನ್ನಪ್ಪಿತ್ತು, ಒಂದು ಪುಟ್ಟ ಮಗು ಸಾವನ್ನಪ್ಪಿತ್ತು. ಈಗ ಡಾಕ್ಟರ್ ಸರದಿ, ಡಾಕ್ಟರ್ ಎಡವಟ್ಟಿನಿಂದ ಒಂದು ಬಾಲಕಿ ಸಾವನ್ನಪ್ಪುದ್ಲ ಅನ್ನುವಂಥ ಪ್ರಶ್ನೆ ಇದೆ. ಮಿಮ್ಸ್ ಆಸ್ಪತ್ರೆಯಲ್ಲಿ 7 ವರ್ಷದ ಬಾಲಕಿ ಸಾವನ್ನಪ್ಪಿರುವಂಥದ್ದು. ಕಾಲಿನ ಗಾಯಕ್ಕೆ ಅಡ್ಮಿಟ್ ಆಗಿದ್ದಂಥ ಬಾಲಕಿ ಸಾವನ್ನಪ್ಪಿರೋದು. ಕಾಲಿನ ಗಾಯ ಅದ್ಯಾವುದೋ ತುಂಬಾ ಸೀರಿಯಸ್ ಆಗಿರುವಂಥ ಕಾಯಿಲೆ ಅಲ್ಲ. ಕಾಲಿನ ಮೇಲೆ ಟೈಲ್ಸ್ ಬಿದ್ದಿತ್ತು ಅನ್ನುವಂಥ ಕಾರಣಕ್ಕೋಸ್ಕರ ಚಿಕಿತ್ಸೆಗೆ ಅಂತ ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ಆ ಒಂದು ಕಾರಣಕ್ಕೋಸ್ಕರ ದಾಖಲಾಗಿದ್ದಂಥ ಮಗು ಸಾವನ್ನಪ್ಪುತ್ತೆ ಅಂದ್ರೆ ಲೆಕ್ಕ ಹಾಕೊಳ್ಳಿ ಪಾಪ ಕುಟುಂಬದವರ ನೋವು ಯಾವ ರೀತಿಯಾಗಿದೆ. ಆ ಸಾವಪ್ತಿದ್ದ ಹಾಗೆ ಅಲ್ಲಿ ಆರೋಗ್ಯ ಇಲ್ಲ ಅಂದ್ರೆ ಡಾಕ್ಟ್ರೇ ಏನೋ ತಪ್ಪು ಮಾಡಿದ್ದಾರೆ ಅನ್ನುವಂಥದ್ರ ಬಗ್ಗೆ ಅವರ ಕುಟುಂಬದವರ ಆಕ್ರೋಶ ಇದೆ. ಗುರುವಾರ ಕಾಲಿನ ಮೇಲೆ ಟೈಲ್ಸ್ ಬಿದ್ದಿತ್ತು. Malavalli ಯ ನೆಲ್ಲೂರು ಗ್ರಾಮದ ಸಾನ್ವಿ ಮಿಮ್ಸ್ನಲ್ಲಿ ಶಸ್ತ್ರಚಿಕಿತ್ಸೆ ಬಳಿಕ ಬಾಲಕಿ ಸಾವನ್ನಪ್ಪಿರೋದು. ಔಷಧಿ ನೀಡುವಲ್ಲಿ ಡಾಕ್ಟರ್ ಎಡವಟ್ಟನ್ನ ಮಾಡಿದ್ದಾರೆ. ಮಿಮ್ಸ್ ವೈದ್ಯರ ವಿರುದ್ಧ ಕುಟುಂಬದವರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಮಂಡ್ಯ ಆವರಣದಲ್ಲಿ ಪೋಷಕರಿಂದ ಪ್ರತಿಭಟನೆಯನ್ನ ಮಾಡಲಾಗ್ತದೆ. ಈ ಸಾವಿಗೆ ಕಾರಣ, ಈ ಸಾವಿಗೆ ಹೊಣೆ ಅದು ವೈದ್ಯರು. ವೈದ್ಯರು ಸರಿಯಾಗಿ ಚಿಕಿತ್ಸೆ ಕೊಡದಿರುವಂತ ಹಿನ್ನೆಲೆಯಲ್ಲೇ ಈ ಸಾವಾಗಿದೆ ಅಂತ ಅವರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಮಿಮ್ಸ್ ಆಸ್ಪತ್ರೆಯ ಆವರಣದಲ್ಲಿ ಪ್ರತಿಭಟನೆಯನ್ನ ಮಾಡಲಾಗ್ತಾ ಇದೆ.
ನಮಗೆ ಮಗುಗೆ ಹಿಂದಿನಿಂದ ಕಿಡ್ನಿದು ತೊಂದರೆ ಇದೆ, ಇದು ಶ್ವಾಸಕೋಶ ತೊಂದರೆ ಇದೆ, ಪುನಃ ಇನ್ನೊಂದು ವೈಫಲ್ಯಗಳು ಏನೇನು ಇದೆ, ನೀನು ಅವೆಲ್ಲಕ್ಕೆ ನಾನೇ ಕಾರಣ ಅಂತ ನೀನು ಸೈನ್ ಹಾಕಪ್ಪ ಅಂತ ನಾನು ಕೇಳಿದ್ರು. ಯಾರು?
ಯಾರು ಕೇಳಿ?
ಚೇತನ್ ಸಾರು.
ಹ್ಞೂ
ಚೇತನ್ ಬಂದು ಸೈನ್ ಹಾಕಪ್ಪ ಅಂತಂದರು. ನಮ್ದು ಬೇರೆ ಡಾಕ್ಟ್ರು ಕಳ್ಸಿದ್ರು ಒಬ್ರು. ನಾನು ಬರಲ್ಲ, ಬರ್ತೀನಿ ನಡ್ರಪ್ಪ, ನೋಡ್ತೀನಿ ಪೇಪರ್ ನೋಡ್ಬಿಟ್ಟು ಆಮೇಲೆ ಹಾಕ್ತೀನಿ ಅಂತಂದೆ. ಆಮೇಲೆ ಅದ್ರ ಪೇಪರಲ್ಲಿ ಕನ್ನಡದಲ್ಲಿ ಬರ್ದವ್ರೆ.
ಹ್ಞೂ
ಕನ್ನಡದಲ್ಲಿ ಬರೆದ್ಬಿಟ್ಟು ನೀವು ಹಾಕಿತ್ತು ನೋಡಿ ಓದ್ಬಿಟ್ಟು ನಿಮ್ಗೆ ಸೈನ್ ಮಾಡಪ್ಪ ಅಂತಂದರು. ಸರ್, ಇದು ನಮ್ಮ ಹುಡುಗಿಗೆ ಚೆನ್ನಾಗಿ ಕರ್ಕೊಬಂದು ಚೆನ್ನಾಗಿ ಆಪ್ರೇಷನ್ ಮಾಡಿ ಚೆನ್ನಾಗಿ ಮಾತಾಡಿ ಚೆನ್ನಾಗಿ ಅವಳೆ. ನನ್ನ ಮಗಳಿಗೆ ಕಿಡ್ನಿಯಲ್ಲಿ ಫೇಲ್ ಆಗಿದ್ದಾವೆ ಸರ್, ಕಿಡ್ನಿ ಶ್ವಾಸಕೋಶ ಎಲ್ಲಿ ಫೇಲ್ ಆಗಿದೆ ಸರ್, ಏನಾಗಿದೆ ಸರ್?
ಹ್ಞೂ ಹ್ಞೂ
ಈಗ ನೀವು ಆ ಥರ ಸೈನ್ ಹಾಕಿ ಅಂತ ಹೇಳ್ತಿದ್ದಲ್ಲ, ಯಾವ ರೀತಿಲಿ ಹಾಕೋ ನಾವು, ಯಾಕೆ ಹಾಕೋ ಸೈನಾ ಅಂದ್ರೆ ಹಾಕಲ್ರ ಅಂದರು.
ಹ್ಞೂ
ಹಾಕೋದಿಲ್ಲ ಸರ್. ಯಾಕೆ ಹಾಕೋಲ್ಲ, ಯಾಕೆ ಹಾಕೋಲ್ಲ ಅಂದರು. ನಾವು ಹಾಕೋಲ್ಲ ಅಂದ್ರೆ ನೀವು ಹುಡುಗಿ ಮಗುಗೆ ಏನು ಟ್ರೀಟ್ಮೆಂಟ್ ಕೊಡಲ್ಲ ಅಂದರು. ಅದೆಲ್ಲಪ್ಪ ಕೊಡ್ತೀವಿ ನಾವು, ನಮ್ಗೇನು ಇದು ರೂಲ್ಸ್ ಹಂಗಿದೆ ಮಾಡಬೇಕು ಕೊಡ್ಬೇಕು ಅಂದರು. ರೂಲ್ಸ್ ಇದೆಯಾ?
ಹ್ಞೂ
ರೂಲ್ಸ್ ಇದ್ಮೇಲೆ ನಿಮ್ಮ ಹಂಗೆ ಮಾಡಿ ನಾವು ಮಾಡೋದು ನಾವು ಮಾಡಿ ಗೊತ್ತು, ನಾವು ಮಾಡ್ತೀವಿ ಅಂತ ಅಂದ್ಬಿಟ್ಟು ನಾವು ಬಂದ್ಬಿಟ್ಟು.
ಹ್ಞೂ
ಇನ್ನು ಪುನಃ ಬಂದು ಈ ನೈಟೆಲ್ಲ ಬಂದು ಸೈನ್ ಹಾಕಪ್ಪ ಸೈನ್ ಹಾಕಪ್ಪ, ಮಗು ಇದು ಮಾಡ್ಕೊಡ್ತೀವಿ ಎತ್ಕೊಡ್ತೀವಿ ಅಂದರು. ನಾವು ಸೈನ್ ಹಾಕಿಲ್ಲ. ಮಗು ಯಾಕೆ ಎತ್ಕೊಡ್ತೀರಿ ನೀವು?
ಹ್ಞೂ
ಮಗು ನೀವು ಯಾಕೆ ಎತ್ಕೊಡ್ತೀರಿ ಸೈನ್ ಹಾಕೋಕೆ? ನಾವು ಹಾಕಲ್ಲ.
ಹ್ಞೂ.
ಫಸ್ಟು ನಮ್ಗೆ ಅದಕ್ಕೆ ನ್ಯಾಯ ಬೇಕು, ನ್ಯಾಯ ದೊರಕಿಸ್ಕೊಡಿ, ನಮ್ಮ ಮಗು ಜೀವ ಕೊಡಿ, ನಾವು ಸೈನ್ ಹಾಕ್ತೀವಿ ಅಂದ್ಬಿಟ್ಟು ನಾನು ಹಾಕಿಲ್ಲ.
ಮಂಡ್ಯದ ಮಿಮ್ಸ್ ಆಸ್ಪತ್ರೆಯಲ್ಲಿ ಬಾಲಕಿ ಸಾವಿನ ಕೇಸ್ಗೆ ಸಂಬಂಧಪಟ್ಟಂತೆ ಬಾಲಕಿ ಸಾವಿನ ಬಗ್ಗೆ ಮಿಮ್ಸ್ ಡೈರೆಕ್ಟರ್ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಬಾಲಕಿ ಸಾವನ್ನಪ್ಪಿದೆಯಲ್ಲ, ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ಡೈರೆಕ್ಟರ್ ಸ್ಪಷ್ಟನೆ, ಚಿಕಿತ್ಸೆಯಲ್ಲಿ ಎಡವಟ್ಟಾಗಿಲ್ಲ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕಾಲಿಗೆ ಗಾಯವಾಗಿದ್ದಾಗ 4 ದಿನ ಬೇರೆ ಕಡೆ ತೋರಿಸಿದ್ರು. ಬಾಲಕಿಗೆ ಶಸ್ತ್ರಚಿಕಿತ್ಸೆ ಬಳಿಕ ಆರೋಗ್ಯ ಏರುಪೇರಾಗಿದೆ, ಬಹು ಅಂಗಾಂಗ ವೈಫಲ್ಯದಿಂದ ಸಾವಾಗಿದೆ ಅಂತ ಅವರು ಕಾರಣಗಳನ್ನ ಕೊಡ್ತಾ ಇದ್ದಾರೆ, ಸಬೂಬು ಕೊಡ್ತಾ ಇದ್ದಾರೆ. ಈಗ ಬಹು ಅಂಗಾಂಗ ವೈಫಲ್ಯ ಯಾಕಾಯ್ತು ಅಂತ ತನಿಖೆಯನ್ನ ಮಾಡ್ತಾ ಇದ್ದೇವೆ ಅಂತ ಮಿಮ್ಸ್ ಡೈರೆಕ್ಟರ್ ಹೇಳಿಕೆ ಇದು.
ಇಲ್ಲ, ಇಲ್ಲಿ ಏನೂ ಇಲ್ಲ, ಎಲ್ಲ ಅಸಿಸ್ಟೆಂಟ್ ಪ್ರೊಫೆಸರ್ಗಳೇ ನೋಡಿ ಇಮ್ಮಿಡಿಯೇಟು ನಾವು ಕೆ ವೈರ್ ಹಾಕಿ ಅವ್ರಿಗೆ ಏನು ಟ್ರೀಟ್ಮೆಂಟ್ ಬೇಕು ಅದನ್ನ ನಮ್ಮ ವೈದ್ಯರು ಕೊಟ್ಟಿದ್ದಾರೆ. ಮಗುವಿಗೆ ಅದು 4 ದಿವಸ ಹಿಂದೆ ಏನೋ ಕಾಲ್ ಮೇಲೆ ಕಲ್ಲು ಬಿದ್ದಿತ್ತಂತೆ, ಪುಟ್ಟ ಮೇಲೆ ಬಿದ್ದ ಮೇಲೆ ಅದೇನಾಗಿದೆ, 4 ದಿವಸ ಅಲ್ಲಿ ತೋರಿಸಿದ್ದಾರೆ. ತೋರಿಸಿದ ಮೇಲೆ ಆಮೇಲೆ ನೋವೆಲ್ಲ ಕಡಿಮೆ ಆಗಿಲ್ಲ ಅಂತ ಇಲ್ಲಿಗೆ ಬಂದಿದ್ದಾರೆ. ಇಮ್ಮಿಡಿಯೇಟ್ ಆಗಿ ನಾವು ನೋಡಿಸಿ ಇನ್ವೆಸ್ಟಿಗೇಷನ್ ಮಾಡಿಸಿ ಎಕ್ಸ್ರೇ ಮಾಡಿಸಿ ಅದನ್ನ ಮೂಳೆ ಮುರಿದಿಂದ ನೋಡ್ಬಿಟ್ಟು ಕೆ ವೈರ್ ಹಾಕಿದ್ದಾರೆ. ಹಾಕಿದ ಮೇಲೆ ಮತ್ತೆ ಆಪರೇಷನ್ ಆದ್ಮೇಲೆ ನಾವು ವಾರ್ಡ್ ಶಿಫ್ಟ್ ಮಾಡಿದ್ವಿ. ವಾರ್ಡ್ ಶಿಫ್ಟ್ ಮೇಲೆ ಒಂದು 2-3 ಅವರ್ಸ್ ಚೆನ್ನಾಗಿತ್ತು ಮಗು. ಅದಾದ್ಮೇಲೆ ಏನಾಯ್ತು ಅಂದ್ರೆ ಸೆಪ್ಟಿಸೀಮಿಯಾ ಅಂತ ಆಗಿರ್ತದೆ. ಸೆಪ್ಟಿಸೀಮಿಯಾ ಅಂದ್ರೆ ಈಗ ಅದು 4 ದಿವಸದಿಂದ ಆಗಿದೆ ಎಲ್ಲ ಬ್ಲಡ್ ಎಲ್ಲ ಕಲೆಕ್ಟ್ ಆಗಿ ಅಲ್ಲಿ ಇನ್ಫೆಕ್ಷನ್ ಆಗಿರ್ತದೆ. ಆ ಇನ್ಫೆಕ್ಷನ್ ಬ್ಲಡ್ ಸ್ಪ್ರೆಡ್ ಆಗಿ ಸೆಪ್ಟಿಸೀಮಿಯಾ ಆಗಿ ಆ ತರ ಮತ್ತೆ ICU shift ಮಾಡಿ ICU ಅಲ್ಲೂ ಟ್ರೀಟ್ಮೆಂಟ್ ಕೊಟ್ಟು ಅದು ಮಗುಗೆ ಮಲ್ಟಿ ಆರ್ಗನ್ ಫೇಲ್ಯೂರ್ ಆಗಿ ಈ ತರ ಡೆತ್ ಆಗಿದೆ. ಈಗ ಆಸ್ಪತ್ರೆಗೆ ಬಂದಾಗ ಎಲ್ಲ ಸರಿ ಇರ್ತಾರೆ ಮೇಡಮ್. ಬರ್ಬೇಕಾದ್ರೆ ಏನಾಗಿರ್ತದೆ, ಒಳಗಡೆ ಏನ್ ಬಾಡಿಯಲ್ಲಿ ಏನಾಗಿರ್ತದೆ ಅದನ್ನ ನಾವು ಅವ್ರಿಗೆ ಗೊತ್ತಿರಲ್ಲ. ಬಾಡಿಯಲ್ಲಿ ಇನ್ಫೆಕ್ಷನ್ ಆಗಿ ಅದು ಸ್ಪ್ರೆಡ್ ಆದಾಗ ಅದು ಇಮಿಡಿಯೇಟ್ಲಿ ಬಾಡಿ ರೆಸ್ಪಾಂಡ್ ಮಾಡಲ್ಲ, ಆ ತರ ಸೆಪ್ಟಿಸಿಮಿಯಾ ಆಗಿರ್ತದೆ. ಅದಕ್ಕೋಸ್ಕರ ಸೆಪ್ಟಿಕ್ ಶಾಕ್ ಆಗಿ ಪೇಷಂಟ್ ಇದು ಮಲ್ಟಿ ಆರ್ಗನ್ ಫೇಲ್ಯೂರ್ ಆಗಿದೆ ಮೇಡಮ್. ಟೈಮ್ ಟು ಟೈಮ್ ಅವರು ಪೋಷಕರ ಗಮನಕ್ಕೆ ತಂದ್ಬಿಟ್ಟೆ ನಾವು ಚಿಕಿತ್ಸೆ ಕೊಡ್ತಾ ಇದ್ದೀವಿ ಮೇಡಮ್. ಏನಾಗಿದೆ ಅಂತ ನಾವು ಇನ್ವೆಸ್ಟಿಗೇಷನ್ಸ್ ಎಲ್ಲ ರೆಗ್ಯುಲರ್ ಆಗಿ ಇನ್ವೆಸ್ಟಿಗೇಷನ್ ಮಾಡಿ ಅವರಿಗೆ ಅಪ್ಡೇಟ್ ಮಾಡ್ತಾನೆ ಇದ್ವಿ. ಈ ತರ ಹಂಗ ಆಗ್ತಾ ಇದೆ ಬಾಡಿಯಲ್ಲಿ ಅಂತಾನೆ ಹೇಳ್ತಾನೆ ಇದ್ದಾರೆ ನಮ್ಮ ನಿಯೋನಾಟಾಲಜಿಸ್ಟು ಅಲ್ಲಿ ICU ಅಲ್ಲಿ ಇರೋರು. ಮಗು ಬಂದಾಗ ಕಾಲೆಲ್ಲ ಊದ್ಕೊಂಡು ಗಾಯ ಕೂಡ ಆಗಿತ್ತು. 4 ವರ್ಷ 4 ದಿವಸ ಬಿಟ್ಟು ಬಂದಿದ್ದು ಇಲ್ಲಿಗೆ. ಆ ಬಂದಾಗ ಅದನ್ನ ಎಕ್ಸ್ರೇ ಮಾಡಿದಾಗ ನೋಡಿ ಗೊತ್ತು, ಅಲ್ಲಿ ನೋಡಿರ್ಲಿಲ್ಲ, ಎಕ್ಸ್ರೇ ಮಾಡಿರ್ಲಿಲ್ಲ. ಇಲ್ಲಿ ಬಂದು ನೋಡಿದಾಗ ಎಕ್ಸ್ರೇ ಮಾಡಿದಾಗನೇ ಅದು ಮೂಳೆ ಮುರಿದೋಗಿತ್ತು ಅಂತಾನೆ ಗೊತ್ತಾಗಿದ್ಮೇಲೆ ನಾವು ಚಿಕಿತ್ಸೆ ಶುರು ಮಾಡಿದ್ವಿ ಮೂಳೆಗೆ.
ಇನ್ನು ಬಾಲಕಿ ಸಾವಿನ ಬಗ್ಗೆ ಮಂಡ್ಯ ಉಸ್ತುವಾರಿ ಸಚಿವ ಚಲುವರಾಯಸ್ವಾಮಿ News18 ಜೊತೆ ಮಾತನಾಡಿದ್ರು. ಏನಾಗಿದೆ ಅಂತ ತನಿಖೆ ಮಾಡಿಸಿ ಕ್ರಮ ಕೈಗೊಳ್ಳಲಿಕ್ಕೆ ಸೂಚನೆಯನ್ನ ನೀಡಿದ್ದೇನೆ ಅಂತ ಹೇಳಿದ್ದಾರೆ.
DC ಅವ್ರು ಕಳಿಸಿದ್ದೀನಿ. ಸೊ ತಕ್ಷಣ ತನಿಖೆಗೆ ಆದೇಶ ಮಾಡಕ್ಕೆ ಹೇಳಿದ್ದೀನಿ. ಸೊ ಯಾರು ತಪ್ಪಿದೆ ಅವ್ರ ಮೇಲೆ ಕ್ರಮ ತಗೋತೀವಿ. ಈಗ ಸದ್ಯಕ್ಕೆ ಏನು ಅಟೆಂಡ್ ಮಾಡ್ಲಿಕ್ಕೆ ಸಾಧ್ಯನೋ ಅದನ್ನ ಅಟೆಂಡ್ ಮಾಡ್ಲಿಕ್ಕೆ ಹೇಳಿದ್ದೀನಿ ರಮಣ. ನಾನು ಇಲ್ಲಿ ಕೂತ್ಕೊಂಡು ಏನಾಗಿತ್ತು ಅನ್ನೋದಕ್ಕಿಂತ ತನಿಖೆ ಮಾಡಿದಾಗಲೇ ಅದ್ರ ರಿಪೋರ್ಟ್ ಬರೋದು. ನಮಗೂ ಮಗು ಸಾವಿನ ಬಗ್ಗೆ ನೋವಿದೆ, ಕೂಡಲೇ ತನಿಖೆ ಮಾಡಿ ಸೂಕ್ತವಾದಂತ ಕ್ರಮ ತಗೋತೀವಿ. ಅದು ಏನ್ ನ್ಯಾಯ ಬೇಕೋ ಒದಗಿಸ್ತೀವಿ. ಏನ್ ರಮ, DC ಅವ್ರಿಗೆ ಖಂಡಿತ ಈಗಲೇ ವಿತಿನ್ 24 ಅವರ್ಸ್ ರಿಪೋರ್ಟ್ ಬೇಕಂತ ಹೇಳಿದೀವಿ. ಸೊ ಆ ಫ್ಯಾಮಿಲಿ ಕುಟುಂಬದ ಬಗ್ಗೆ ನಾವೇನು ಸರ್ಕಾರದಿಂದ ಅವರಿಗೆ ಸೌಲಭ್ಯ ಅಥವಾ ಇನ್ನೊಂದು ಮಾಡ್ಲಿಕ್ಕೆ ಸಾಧ್ಯ, ನಾನು ಮುಖ್ಯಮಂತ್ರಿಯವರ ಆಫೀಸ್.